ಕಾದು ನೋಡೋಣ ಅಂತೀರಾ? ಕಾದು ನೋಡೋಣ.
ನಿಮ್ಮ ಪತಿದೇವ ಯಾವಾಗ ಬರುವರು ಮಹಾತಾಯಿ?
ನಮ್ಮ ಪತಿ ದೇವರು ನೀವೆಲ್ಲ ಉಂಡು ಮಲ್ಕೊಂಡು.
ಅಮ್ಮ, ಒಂಚೂರು ಹಿಂದೆ ಹಾಕಿ, ಮುಂದೆ ಮುಂದೆ ಹಾಕೊಳ್ಳಿ, ಮುಂದೆ.
ನಾಳೆ ಮಧ್ಯಾಹ್ನ ಊಟ ಆದ್ಮೇಲೆ ಬರಕ್ಕೆ ಹೇಳಿ.
ಕಾಣೋದಿಲ್ಲ, ಅಲ್ಲೇ ಹಾಕೊಳ್ಳಿ.
ಬೀಗ್ರೂಟಕ್ಕೆ ಬರಕ್ಕೆ ಹೇಳಿ.
ಅಲ್ಲಿ ನೀವು
ಎಣ್ಣೆಗೆ ಸ್ಪಾನ್ಸರ್ ಆಯ್ತಾರೆ.
ಹಾಕ್ಬಿಡಿ, ಕಾಣೋದಿಲ್ಲ.
Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಇವತ್ತಿನ ಈ ವ್ಲಾಗಲ್ಲಿ ನೀವು ಗಂಗಾ ಪೂಜೆ ನೋಡ್ಬೋದು, ಹಾಗೆ reception ವಿಡಿಯೋ ಇರ್ಬೋದು, ಹಾಗೆ ಬಳೆ ಶಾಸ್ತ್ರದ ವಿಡಿಯೋ ಕೂಡ ಈ ವಿಡಿಯೋದಲ್ಲೇ ಕಂಟಿನ್ಯೂ ಆಗುತ್ತೆ. ಸೊ ತಡ ಮಾಡದೆ ಏನೆಲ್ಲ ನಡೆಯುತ್ತೆ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ನೀರು ಹಾಕಿ ಸುಸ್ತ ಮಾಡ್ತಿದ್ದಾರೆ, ಅಂದರೆ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. Because ಇಲ್ಲಿ ಮಾಸ್ತಮ್ಮನ ಪೂಜೆ ಮಾಡ್ತಾರೆ ಇವಾಗ. ಮಣ್ಣೆಲ್ಲ ಇಟ್ಟು ಅದನ್ನೇ ದೇವ್ರ ಥರ ಮಾಡಿ, ಹಾಗೆ ಬಿಂದಿಗೆಗಳೆಲ್ಲ ನೀರು ತುಂಬಿಸ್ಕೊಂಡು, ಹಾಗೆ ನಾವು ಮಡಕೆನ ಡೆಕೋರ್ ಮಾಡಿದ್ವಲ್ಲ, ಆ ಮಡಕೆಲೆಲ್ಲ ನೀರು ತುಂಬಿಸ್ಕೊಂಡು ಸಾಲಾಗಿ ಜೋಡಿಸಿ ಅದಕ್ಕೆ ಪೂಜೆ ಮಾಡ್ತೀವಿ. ಅದನ್ನೇ ಗಂಗಮ್ಮನ ಪೂಜೆ ಅಂತ ಹೇಳೋದು. ಸೊ ಇವಾಗ ಯಾವ ರೀತಿ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡ್ಕೊಂಡು ಬನ್ನಿ ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬಿಂದಿಗೆಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಅಕ್ಷತೆ ಇಟ್ಟು, ಹಾಗೆ ಹೂವನೂ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಮನೆ ಆಂಟಿ. ಹಾಗೆ ಹಿರಿಯರೆಲ್ಲ ಇದ್ದಾರಲ್ಲ, ಅವರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ, because ನನಗೆ ನಯಾ ಪೈಸಾ ಐಡಿಯಾ ಇಲ್ಲ ಯಾವ ರೀತಿಯಾಗಿ ಶಾಸ್ತ್ರ ಎಲ್ಲ ಮಾಡೋದು ಅಂತ ಹೇಳಿ. ಸೊ ಹಾಗಾಗಿ ನಾನು ಸ್ವಲ್ಪ ದೂರನೇ ನಿಂತ್ಕೊಂಡಿರ್ತೀನಿ, because ನಾನು ಏನೋ ಮಾಡೋಕ್ಕೋಗಿ ಇನ್ನೊಂದಾಗಿ ಅಲ್ಲೇನೋ ತಪ್ಪಾಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಯಾವುದಕ್ಕೂ ಇನಿಷಿಯೇಟಿವ್ ತೊಗೊಂಡು ಹೋಗಿ ಅಲ್ಲಿ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಬೇರೆ ವಿಚಾರಗಳಾದರೆ ಓಕೆ, ಇದು ಮದುವೆ ವಿಚಾರಗಳಲ್ಲಿ ಒಂದು ಸಣ್ಣ ತಪ್ಪಾದರೂ ಅದು ದೊಡ್ಡದಾಗಿ ಕಾಣಿಸುತ್ತೆ. ಹಾಗಾಗಿ ನನಗೆ ಭಯ ಇರುತ್ತೆ, ಹಾಗಾಗಿ ನಾನು ಮುಂದಕ್ಕೆ ಹೋಗೋದಿಲ್ಲ. ಅವ್ರು ಏನಾದರೂ ಹೇಳ್ಕೊಟ್ಟು ಇದನ್ನು ಮಾಡು ಅಂತ ಹೇಳಿದ್ರೆ ನಾನು ಮಾಡ್ತೀನಿ ಅಷ್ಟೇ.
ಅವ್ರು ಅಲ್ಲಿ ಕರೀತಾರೆ, ಇವ್ರು ಇಲ್ಲಿ
ಸೊ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಾಗೆ ನಮ್ಮ ಮಣಿ ಆಂಟಿ ಮೇಜರಾಗಿ ಕಾಣಿಸ್ಕೊಳ್ತಾರೆ ಎಲ್ಲ ಕಡೆ, because ಅವರು ಅತ್ತೆ ಆಗಿರೋದ್ರಿಂದ ತುಂಬ ಶಾಸ್ತ್ರಗಳನ್ನ ಮಾಡಬೇಕಾಗಿ ಬರುತ್ತೆ. ಸೊ ಇಲ್ಲೂ ಅವರೇ ಫಸ್ಟಿಗೆ ಮಾಡಬೇಕಾಗಿ ಬಂತು. ಸೊ ಮಾಡ್ತಿದ್ದಾರೆ. ಆ ಕಡೆ ಇಲ್ಲಿ ನೋಡ್ತಾ ಇರ್ಬೋದು, ರೇಣುಕಾ ಆಂಟಿ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಅದು ಮಾಸ್ತಮ್ಮನ ಪೂಜೆ ಅಂತ ಹೇಳ್ಬಿಟ್ಟು, ಲೈಕ್ ಹುಡುಗಿ ವಸ್ತ್ರಗಳೇನಿರುತ್ತಲ್ವ, reception ಗೆ ಹಾಕೊಳ್ಳೋ ಸೀರೆ, ಒಡವೆ ಪ್ರತಿಯೊಂದನ್ನು ತಂದು ಅಲ್ಲಿಟ್ಟು ಪೂಜೆ ಮಾಡ್ತಾ ಇರೋದು. ಸೊ ಇಲ್ಲಿ ಇವಾಗ ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಸೊ ನಾನಾಗಿರ್ಬೋದು, ನಮ್ಮ ಮಣಿ ಆಂಟಿ, ರತ್ನ ಆಂಟಿ, ಒಂದಷ್ಟು ಜನ ಎಲ್ಲ ಶಾಸ್ತ್ರಗಳಲ್ಲೂ ಕಾಣಿಸ್ಕೊಳ್ತೀವಿ. ಸೊ ನನಗೆ ಬರದೇ ಇರ್ಬೋದು ಶಾಸ್ತ್ರಗಳು ಯಾವ ರೀತಿ ಅಂತ ಹೇಳ್ಬಿಟ್ಟು, ಬಟ್ ಪೂಜೆ ಮಾಡೋ ವಿಚಾರದಲ್ಲಿ, ಭಕ್ತಿ ವಿಚಾರದಲ್ಲಿ ನಾನು ಮನಸ್ಪೂರ್ವಕವಾಗಿ ಮಾಡ್ತೀನಿ.
ಕಳಸ ಬೇಡ, ಕಳಸ.
ಸೊ ನಮ್ಮ ನಮ್ಮ ಲೈಫಲ್ಲಿ ನಾವು ಎಷ್ಟು ಬ್ಯುಸಿ ಆಗಿಬಿಟ್ಟಿರ್ತೀವಿ ಅಂತ ಹೇಳಿದ್ರೆ, ಒಬ್ರಿಗೊಬ್ರು ಸಿಗೋಕ್ಕಾಗಲಿ, ಕಾಲಲ್ಲಿ ಮಾತಾಡೋಕ್ಕಾಗಲಿ ಟೈಮೇ ಸಿಕ್ಕಿರಲ್ಲ, ಅಷ್ಟು ಬ್ಯುಸಿ ಆಗಿರ್ತೀವಿ. ಬಟ್ ಈ ರೀತಿಯಾದಂಥ ಒಂದು ಫಂಕ್ಷನ್ ನಡೆದಾಗ, ಮದುವೆ ಆದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಲ್ಲ, ಅದೊಂಥರ ಬೇರೆ ಖುಷಿನೇ ಕೊಡುತ್ತೆ, ವೈಬ್ರೆಂಟ್ ಫೀಲ್ ಅಂತಲೇ ಹೇಳ್ಬೋದು. ಸೊ ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಅವ್ರದ್ದೇ ಆದಂಥ ಖುಷಿಲಿ ಇರ್ತಾರೆ. ರೆಡಿ ಆಗೋದಿರ್ಬೋದು, ಶಾಸ್ತ್ರಗಳಲ್ಲಿ ಭಾಗಿಯಾಗೋದಿರ್ಬೋದು, ಹಾಗೆ ಕಸಿನ್ಸ್ನ ಮೀಟ್ ಮಾಡೋದು, ಕಸಿನ್ಸ್ ಜೊತೆ ಮಾಡೋ ತರಲೆಗಳಾಗಿರ್ಬೋದು, ಪ್ರತಿಯೊಂದೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದೊಂಥರ ಖುಷಿನೇ ಕೊಡುತ್ತೆ.
ನಾವು ಲೈಫಲ್ಲಿ ಎಷ್ಟೇ ದೊಡ್ಡವರಾದರೂ ಅಥವಾ ಎಷ್ಟೇ ಕಷ್ಟಗಳ ಮಧ್ಯೆ ಇದ್ರೂ ಚಿಕ್ಕವ್ರ ಜೊತೆ ಇದ್ದಾಗ ನಾವು ಅವ್ರ ಏಜಿಗೆ ತಕ್ಕ ಹಾಗೆ ಬಿಹೇವ್ ಮಾಡ್ತೀವಿ ಅಲ್ವಾ? ಸೊ ನಾನಂತೂ ಇದನ್ನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಹಾಗೆ ಇವಾಗ ಇಲ್ಲಿ ಶಾಸ್ತ್ರಗಳು ಮುಂದುವರಿತಾ ಇದೆ ನೋಡ್ಬೋದು. ಈಗ ಎಲ್ಲ ನಾವೆಲ್ಲ ಸೇರಿ ಆರತಿ ಮಾಡ್ತಾ ಇದ್ದೀವಿ. ಸೊ ಈ ಆರತಿ ಆದ ನಂತರ ಆ ಕೊಡ್ಗಗಳೇನಿದೆ ಅದನ್ನೆಲ್ಲ ತಲೆ ಮೇಲೆ ಇಟ್ಕೊಂಡು ಮದುವೆ ಚೌಟ್ರಿ ಒಳಗಡೆ ಹೋಗುವಂಥದ್ದು. ಸೊ ಇವಾಗ ನೋಡ್ತಾ ಇರ್ಬೋದು, ಒಬ್ಬೊಬ್ಬರಾಗನೇ ಕೊಡ್ಗಗಳನ್ನ ತಲೆ ಮೇಲೆ ಇಟ್ಕೊಂಡು ಹಾಗೆ ನಾವೆಲ್ಲ ಏನೇನು ತಂದಿದ್ವಿ ಎಲ್ಲ ಕಳಶ ಇದೆ ಹಿಡಿದು ಪ್ರತಿಯೊಂದನ್ನು ತೊಗೊಂಡು ಈಗ ಚೌಟ್ರಿ ಕಡೆಗೆ ಹೊರಡ್ತಾ ಇರುವಂಥದ್ದು. ಸೊ ಗೈಸ್, ಸ್ಯಾರಿ ಬಗ್ಗೆ ಹೇಳಬೇಕು ಅಂತಂದರೆ ನಾವು ಮುಂಚೆನೇ ಸ್ಯಾರಿ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಈ ರೀತಿ ಫಂಕ್ಷನ್ಸ್ಗಳಂತಂದರೆ ಕೆಲವೊಂದು ಸ್ಯಾರಿ ಟಿಪ್ಸ್ಗಳು ಗೊತ್ತಿರಬೇಕಾಗತ್ತೆ. ಸಿಲ್ಕ್ ಸ್ಯಾರೀಸ್ ಆದರೆ, ಅಂದರೆ ಸಾಫ್ಟಿ ಸಿಲ್ಕ್ ಸ್ಯಾರೀಸ್ ಆದರೆ ಆನ್ ಸ್ಪಾಟ್ ಉಟ್ಕೊಂಡ್ರೂ ಚೆನ್ನಾಗೇ ಕಾಣುತ್ತೆ, ಪ್ಲೇಟಿಂಗ್ಸ್ ಎಲ್ಲ ಚೆನ್ನಾಗೇ ಬರುತ್ತೆ. ಬಟ್ ಕೆಲವೊಂದು ಸ್ಟಿಫ್ ಸ್ಯಾರೀಸ್ ಇರುತ್ತೆ, ಅದನ್ನೆಲ್ಲ ನಾವು ಮುಂಚೆನೇ ಪ್ರೀ ಪ್ಲೇಟಿಂಗ್ ಮಾಡಿ ಐರನಿಂಗ್ ಮಾಡಿ ಅನಂತರ ಉಟ್ಕೋಬೇಕಾಗುತ್ತೆ. ಸೊ that ಅವಾಗ ಮಾತ್ರ ಅದು ಚೆನ್ನಾಗಿ ಕಾಣೋದು. ಸೊ ಇವಾಗ ನನ್ನ ಸ್ಯಾರಿ ಕೂಡ ಅಷ್ಟೇ ಸ್ಟಿಫ್ ಆಗಿತ್ತು, ಅದಕ್ಕೇ ನಾನು ಮುಂಚೆನೇ ಪ್ರೀ ಪ್ಲೇಟಿಂಗ್ ಮಾಡಿ ಐರನಿಂಗ್ ಮಾಡಿ ತಂದಿದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಇವಾಗ reception ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಂಡು ಬನ್ನಿ.
ಗೈಸ್, ಏನಾಗಿತ್ತು ಗೊತ್ತಾ, ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಹಾಗಾಗಿ reception ಪ್ರಿಪ್ರೇಷನ್ಸು, ಅವಳ ಮೇಕಪ್ಪು ಏನೂ ತೋರ್ಸೋಕ್ಕಾಗಲಿಲ್ಲ. ನನ್ನ ಚಾರ್ಜರ್ ಕೂಡ ಕ್ಯಾರಿ ಮಾಡಿರಲಿಲ್ಲ. ಸೊ ಹಾಗಾಗಿ ಕ್ಷಮೆ ಇರಲಿ.
ಸೊ ಏನಾಯಿತು ಅಂತ ಹೇಳಿದ್ರೆ, ನಾನು ಮಮ್ಮಿ ಬಂದಿದ್ದರು, ಮಮ್ಮಿನ ಕರ್ಕೊಂಡು ಬರೋಕ್ಕೆ ಮೈಸೂರು ಬಸ್ ಸ್ಟಾಪ್ಗೆ ಹೋಗಿದ್ದೆ. ಬರೋ ಅಷ್ಟರಲ್ಲಿ ಸ್ವಲ್ಪ ತಡ ಆಗೋಯ್ತು. ಅಷ್ಟರಲ್ಲಾಗಲೇ receptionಗೆಲ್ಲ ರೆಡಿ ಆಗಿಬಿಟ್ಟಿದ್ರು. ಸೊ ಬಂದಮೇಲೆ ಮಮ್ಮಿನ ನಾನೇ ರೆಡಿ ಮಾಡಬೇಕಾಗಿದ್ದರಿಂದ ಮಮ್ಮಿನ ರೆಡಿ ಮಾಡಿ ನಾನು ರೆಡಿಯಾಗಿ ಪಾಪುನ ರೆಡಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ತುಂಬ ಜನ ಬಂದುಬಿಟ್ಟಿದ್ರು. ನೋಡ್ತಾ ಇರ್ಬೋದು, ತುಂಬ ಜನ ರಿಲೇಟಿವ್ಸ್ ಆಗಿರ್ಬೋದು, ಏನು ಇನ್ವೈಟ್ ಮಾಡಿದ್ರ ಎಲ್ಲರೂ ಬಂದಿದ್ದರು. ಸೊ ನಾನು ಸ್ವಲ್ಪ ತಡ ಆಯಿತು ಬರೋದು ಸ್ಟೇಜ್ ಹತ್ರಕ್ಕೆ.
ನೋಡಿ ಗೈಸ್, ಇವನಿದಾನಲ್ಲ ಇವನು ದೊಡ್ಡ ಪಾಕಡ, ಇವನ್ನ ನಂಬೇಡಿ ಹಂಗಂತ ಹೇಳೋಕ್ಕಾಗಲ್ಲ, ಒಳ್ಳೆ ಹುಡುಗ ಪಾಪ.
ಸೊ ಏನು ಗೊತ್ತಾ ಗೈಸ್, ನಮ್ಮ ಆಂಟಿದೊಂದು ಗೋಲ್ಡ್ ಮಣಿ ಸರ ಇತ್ತು, ಅದನ್ನು ಅವ್ರು ಮಿಸ್ ಮಾಡ್ಕೊಂಬಿಟ್ಟಿದ್ರು. ಸೊ ಅದನ್ನೇ ಇಲ್ಲಿ ಹುಡ್ಕಾಡ್ತಾ ಇದ್ದಾರೆ. ಮದುವೆ ಮನೆಯಲ್ಲಿ ನಿಜವಾಗ್ಲೂ ಯಾರ ಮೇಲೆ ಬ್ಲೇಮ್ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ, ಗಡಿ ಬಿಡಿನಲ್ಲಿ ಎಲ್ಲಿಟ್ಟಿರ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅದೊಂದು ಬೇಜಾರಾಯಿತು, because gold ಅಂತ ಅಂದರೆ ಎಲ್ಲರಿಗೂ ಒಂದು ಸೆಂಟಿಮೆಂಟ್ ಅಲ್ವಾ. ಸೊ ಹಾಗಾಗಿ ಅದೊಂದು ಬೇಜಾರಿತ್ತು.
ಐಸ್ ಕ್ರೀಮ್ ತಿಂದ್ರಿ? ಅಮ್ಮಂಗೆಲ್ಲಿ ಐಸ್ ಕ್ರೀಮ್?
ಅಮ್ಮಂಗಲ್ಲಿ ಐಸ್ ಕ್ರೀಮ್. ಹಾಯ್ ಮಾಡಮ್ಮ ಪಾಪ, ಹಾಯ್ ಮಾಡು. ಪ್ಲೇನ್ ಕಿಸ್ ಕೊಟ್ಬಿಡು. ಅದಾಗಲ ಮೇಡಮ್ ಒಂಚೂರು. ಆನಮ್ಮ ಬನ್ನಿ ಅಮ್ಮ. ನಾನು ಅದೇ ಹುಡ್ಕಾಡ್ತಾ ಇದ್ದೀನಿ ನಮ್ಮ ಅತ್ತೆ ಇಲ್ಲಿ ಅಂತ. ಎಲ್ಲಿದ್ದಾರೆ? ಅದೇ ಅಲ್ಲಿಲ್ಲ ಇವಾಗ. ತಿರ್ಗಿ ಅಮ್ಮ, ಅನಿಯಮ್ಮ, ಅನಿಯಮ್ಮ. ಪಾಪು ಹೋಗ್ತೀನಮ್ಮ, ಬಾಯ್. ನಾ ಹೋಗ್ತೀನಿ, ಬಾಯ್. ಅಮ್ಮ ಹೋದ್ಲು. ಮತ್ತೆ ಟರ್ನ್ ಮಾಡಿ, ಟರ್ನ್ ಮಾಡಿ, ಹಿಂಗೆ ತಿರುಗಿ ಇಲ್ಲಿ ಅಮ್ಮ ಇಲ್ಲಿ ನೋಡಿ ಅಮ್ಮ. ಫ್ಯಾನ್ ಅಮ್ಮ ಅದು. ಭೂ ಬರ್ತೈತಾ? ಏನದು? ಭೂನಾ ಅಲ್ಲ ನಿಂಚೊಂಡ. ಏ ಕಳಾ, ಏ ಕಳಾ, ಏ ಕಳಾ, ಹೋಗ್ತೀನಿ ಹೋಗಪ್ಪ. ಏ ಕಳಾ ಪಾಪಮ್ಮ ಇಲ್ಲಿ.
ಸೊ ನಾನು ಆಗಲೇ ಹೇಳ್ದಾಗೆ ನಂಗೆ ಟೈಮೇ ಇರಲಿಲ್ಲ. ಅಮ್ಮನ ಕರ್ಕೊಂಬರೋದೇ ಲೇಟಾಗಿ ಹೋಗಿದ್ರಿಂದ ಆಲ್ರೆಡಿ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ಹೋಗ್ಬಿಟ್ಟಿದ್ರು. ಸೊ ಅವು ಬಂದ ಮೇಲೆ ಅಮ್ಮನ ರೆಡಿ ಮಾಡಿ, ಪಾಪುನ ರೆಡಿ ಮಾಡಿ, ನಾನು ರೆಡಿ ಆಗೋಕ್ಕೆ 5 to 10 ಮಿನಿಟ್ಸಲ್ಲಿ ಆಗಲಿಲ್ಲ. ಸೊ ಹಾಗಾಗಿ ನಾನು ಈವ್ನಿಂಗ್ ಏನು ಮೇಕಪ್ ಇತ್ತಲ್ಲ ಅದ್ರ ಮೇಲೆ ಟಚಪ್ ತೊಗೊಂಡಿದ್ದು. You guys believe or not, ನನಗೆ ಎಕ್ಸ್ಟ್ರಾ ಮೇಕಪ್ ಮಾಡ್ಕೊಳ್ಳೋಕೆ ಟೈಮೇ ಸಿಗಲಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾವು ಈಚೆ ಬರೋಷ್ಟೊತ್ತಿಗೆ ಎಷ್ಟು ಜನ ಊಟ ಮಾಡ್ಕೊಂಡು ಆಲ್ರೆಡಿ ಹೋಗ್ತಾಯಿದ್ರು ಅಂತೇಳಿ. ಅಷ್ಟು ಶಾರ್ಟ್ ಟೈಮಲ್ಲಿ ನಾನು ಮೇಕಪ್ ಮಾಡ್ಕೊಂಡು ಈಚೆ ಬರಬೇಕಾಗಿ ಬಂತು. ಸೊ ಇವಾಗ ಈ ವಿಡಿಯೋ ನೋಡುವಾಗ ನನಗೆ ಅನ್ನಿಸ್ತಿದೆ ಮೇಕಪ್ ಆ ಅಟೈರ್ಗೆ ಚೆನ್ನಾಗೇ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು. ನಿಮ್ಗೇನು ಅನ್ಸುತ್ತೆ ಗೈಸ್? ನಿಮಗೂ ಹಾಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಓನ್ಮಾ, ಏನಾಯ್ತಮ್ಮ? ಐಸ್ ಕ್ರೀಮ್ ಬೇಕಾ? ಅವ್ರಿಗೆ ಹೇಳು ಐಸ್ ಕ್ರೀಮ್ ತಿಂತಾ ಇದ್ದೀನಿ ಅಂತ ಹೇಳು. ಹೇಳು ಅವ್ರಿಗೆ ಐಸ್ ಕ್ರೀಮ್ ತಿಂತಿದ್ದೀನಿ ಅಂತ ತೋರ್ಸು, ತೋರ್ಸು ಅವ್ರಿಗೆ.
ಸೊ ಪಾಪು ಇರುವಾಗ ನಾನು ಅವಳ ಪಕ್ಕನೇ ಇರಬೇಕಾಗತ್ತೆ, ಬೇರೆ ಎಲ್ಲೂ ಹೋಗೋದಕ್ಕೆ ಬಿಡಲ್ಲ ಅವಳು. Because of course ಅಮ್ಮ ಇರ್ತಾರೆ, ಅತ್ತೆ ಇರ್ತಾರೆ, ಬಟ್ ಸ್ಟಿಲ್ ನಾನಿದ್ದರೆ ಅವಳು ಯಾರ ಜೊತೆನೂ ಹೋಗಲ್ಲ, ಯಾರ ಜೊತೆನೂ ಕಂಫರ್ಟಬಲ್ ಫೀಲ್ ಮಾಡಲ್ಲ. ನಾನಿದ್ದರೆ ನಾನೇ ಬೇಕು ಅಂತಾಳೆ, ಹಠ ಮಾಡ್ತಾಳೆ, ಅಳ್ತಾಳೆ. ಸೊ ಹಾಗಾಗಿ ಅವಳ ಜೊತೆನೇ ಇದ್ದೆ. ಆ ರೀಸನಿಂದ ನಾನು ಸ್ಟೇಜ್ ಮೇಲೂ ಕರೆಕ್ಟಾಗಿ ಹೋಗೋಕ್ಕಾಗ್ತಿರ್ಲಿಲ್ಲ. ಅದೊಂದು ರಿಗ್ರೆಟ್ ಫೀಲ್ ಆಗುತ್ತೆ. ಸೊ ಎಲ್ಲೂ ಕರೆಕ್ಟಾಗಿ ಓಡಾಡಲಿಲ್ಲ ನಾನು, ನನ್ನ ಪಾಪು ಜೊತೆನೇ ಇದ್ದೆ ಅಂತ ಹೇಳ್ಬಿಟ್ಟು. ಬಟ್ ಸ್ಟಿಲ್ ತುಂಬ ಜನ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ಎಲ್ಲ ಟೇಕ್ ಓವರ್ ಮಾಡಿದ್ರು. ಅಲ್ಲಿ ನೋಡ್ತಾ ಇರ್ಬೋದು ಸಚಿ, ಗಿರಿ ಅಥವಾ ಸಂಜು ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಎಲ್ಲರೂ ಮ್ಯಾನೇಜ್ ಮಾಡ್ತಾಯಿದ್ರು. ಅಂಕಲ್ ಆಗಿರ್ಬೋದು, ಎಲ್ಲ ಸ್ಟೇಜ್ ಮೇಲೆ ಇದ್ದರು. ಸೊ ಇವಾಗ ಊಟದ ಪಾರ್ಟ್. ಯಾರಿಗೆ ತಾನೇ ಮದುವೆ ಮನೆ ಊಟ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ವೆರೈಟೀಸ್ ಆಫ್ ಫುಡ್ ಇತ್ತು ಅಂತ ಹೇಳ್ಬಿಟ್ಟು. ಬಟ್ ಸ್ಯಾಡ್ ಥಿಂಗ್ ಏನು ಗೊತ್ತಾ, ನಮಗೆ ಇಷ್ಟೊಂದು ವೆರೈಟೀಸ್ ಸಿಗಲೇ ಇಲ್ಲ. ನಾವು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಐಟಮ್ಸು ಖಾಲಿಯಾಗಿ ಪಾಯಸ ಹಾಗೆ ಅನ್ನ ರಸಮ್ ಆ ರೀತಿ ಊಟ ಮಾಡ್ಕೊಂಡು ಬಂದಿದ್ದು ನಾವು. ಸೊ ನಿಮಗೂ ಈ ನಿಮ್ಮ ಮನೆ ಫಂಕ್ಷನ್ಗಳಲ್ಲಿ ಓಡಾಡುವಾಗ ಇದೇ ರೀತಿ ಆಗಿದೆಯಾ? If you guys relatable, please comment in the comment section. So ಪಾಪುಗೆ ಹೊಟ್ಟೆ ಹಶ್ವಾಗುತ್ತೆ ಅಂತ ಹೇಳಿ ಗೋಬಿ ಇಸ್ಕೊಂಡು ಬಂದು ಗೋಬಿ ತಿನ್ನಿಸಿದ್ದೆ ಆಲ್ರೆಡಿ. ಸೊ ಇವಾಗ ಇಲ್ಲಿ ಸ್ಟೇಜ್ ಮೇಲೆ ಹಬ್ರನೇ ಮಾಡ್ತಾಯಿದ್ಲು ಅಂತ ಹೇಳ್ಬೋದು. ಸೌಂದು ಹತ್ರ ಹೋಗೋದು, ವಾಪಸ್ ಬರೋದು, ಆಮೇಲೆ ಅವಳನ್ನ ಒಂಥರ ರ್ಯಾಗ್ ಮಾಡೋದು ಇಲ್ಲಿಂದ ನಿಂತ್ಕೊಂಡು, ಆ ರೀತಿ ಎಲ್ಲ ಮಾಡ್ತಾಯಿದ್ಲು. ಹಾಗೆ ಒಂದಷ್ಟು ಸಿಂಗಲ್ ಪಿಕ್ಸ್ ಕೂಡ ತೆಗಿಸ್ಬೇಕಿತ್ತು, ಹಾಗಾಗಿ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗಿದ್ದೆ ಅವಳನ್ನ. ಪ್ರದಿ ಹಾಗೆ ಅಪ್ಪ ಇಬ್ಬರೂ ಲೇಟಾಗಿ ಬಂದಿದ್ದರಿಂದ ಸೊ ನಾವು ಫೋಟೋಗೆ ನಿಂತೇ ಇರಲಿಲ್ಲ, ಲಾಸ್ಟಲ್ಲಿ ಫೋಟೋಗೆ ನಿಂತ್ಕೊಳ್ಬೇಕಾಗಿ ಬಂತು. ಪ್ರದಿಗೆ ಸ್ಯಾಟರ್ಡೇ ಸಂಡೇಸ್ ಲೀವ್ ಕೊಡೋದೇ ಇಲ್ಲ, ಪರ್ಮಿಷನ್ ಸಿಕ್ಕಿರಲಿಲ್ಲ, ಹಾಗಾಗಿ ಅವ್ರು ಕೆಲಸ ಮುಗಿಸ್ಕೊಂಡು ಬರಬೇಕಾಗಿತ್ತು. ಹಾಗೆ ಅಪ್ಪಂಗೂ ಅಷ್ಟೇ ಇಯರ್ ಎಂಡ್ ಆಗಿದ್ದಿದ್ದರಿಂದ ಅವ್ರಿಗೂ ಕೂಡ ಕೆಲಸ ತುಂಬ ಇತ್ತು, ಹಾಗಾಗಿ ಅವ್ರಿಗೂ ರಜೆ ಸಿಕ್ಕಿರಲಿಲ್ಲ. ಅವರು ಕೆಲಸ ಮುಗಿಸ್ಕೊಂಡು ಬಂದಿದ್ದಿದ್ದರಿಂದ ಅವರು ಸಂಜೆ ಈವ್ನಿಂಗ್ ಹೊರಟಿದ್ದು, ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 9:45 10 ಆಗಿಬಿಟ್ಟಿತ್ತು. ಸೊ ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ ಲೇಟಾಗಿ ಬಂದರು ಅಂಥೇಳಿ, because ಅವರ ಸಿಚುವೇಶನ್ಸ್ ಹೇಗಿರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವ್ರ ಪ್ಲೇಸಲ್ಲಿ ನಾವು ನಿಂತು ನೋಡಿದಾಗ ಮಾತ್ರ ಆ ಸಿಚುವೇಶನ್ ಹೇಗೆ ಅಂತ ಅಂದ್ಬಿಟ್ಟು ಅರ್ಥ ಆಗೋದು. ಸೊ ಅದಕ್ಕೆ ನಾವೇನೇ ಹೇಳಿದ್ರು ಅದು ಜಸ್ಟ್ ಫಾರ್ ಅ ರೀಸನ್ ಅಂತ ಅನ್ನಿಸ್ಬಾರ್ದು. ಹಾಗಾಗಿ ನಾನು ಯಾರೇ ಪ್ರದಿ ಬಂದಿಲ್ವಾ, ಮಾವ ಬಂದಿಲ್ವಾ ಅಂತ ಕೇಳಿದಾಗ ನಾನು ಬರ್ತಿದ್ದಾರೆ ಅಂತಲೇ ಹೇಳ್ದೆ ಬಿಟ್ಟರೆ ಏನು ರೀಸನ್ ಕೊಡೋಕೆ ಹೋಗ್ತಿರಲಿಲ್ಲ, because ಅದು ಜಸ್ಟಿಫಿಕೇಷನ್ ಕೊಡ್ತಿದ್ದಾಳೆ ಅನ್ನಿಸ್ಬಿಡತ್ತೆ. ಹಾಗಾಗಿ ನಾನು ಏನು ಸಮರ್ಥಿಸ್ಕೊಳಕ್ಕೆ ಹೋಗಲಿಲ್ಲ. ಸೊ ಬಂದಮೇಲಂತೂ ನಂಗೆ ತುಂಬಾ ಖುಷಿ ಆಯಿತು, ಯಾಕೆಂದರೆ ಎಲ್ಲರೂ ಕೇಳ್ತಾ ಇರುವಾಗ ಏನು ಹೇಳಬೇಕು ಗೊತ್ತಾಗ್ತಿರ್ಲಿಲ್ವಲ್ಲ, ಅವ್ರು ಬಂದಿದ ತಕ್ಷಣ ಏನೋ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು ನನಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, last but not the least family photo ತೆಗೆಸ್ಕೊಳ್ತಾ ಇದ್ದಾರೆ. reception ಎಲ್ಲ ಮುಗ್ದಾದ್ಮೇಲೆ ನಮ್ಮದು ಇಲ್ಲಿ ಬಳೆ ಶಾಸ್ತ್ರ ನಡೀತಾ ಇದೆ ನೋಡ್ಬೋದು. ಬಳೆ ಶಾಸ್ತ್ರದ ಕ್ಲಿಪ್ಪಿಂಗ್ಸ್ನ ಜಾಸ್ತಿ ತೊಗೊಳಕ್ಕಾಗಲಿಲ್ಲ, ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಇಲ್ಲಿ ನೋಡ್ತಾ ಇರ್ಬೋದು.
ಸೊ ಇಲ್ಲಿ ಕಂಪ್ಲೀಟಾಗಿ ಬ್ಲ್ಯಾಕ್ ಬಳೆಗಳನ್ನೇ ತರಿಸಿದ್ದು, because reception already ಆಗಿದ್ದಿದ್ರಿಂದ ತುಂಬ ಜನ ಮ್ಯಾಚಿಂಗ್ ಬಳೆಗಳನ್ನ ಹಾಕ್ಕೊಂಡಿರ್ತಾರೆ, ಹಾಗೆ ಸೆಟ್ನ ತೊಗೊಂಡ್ಬಿಟ್ಟಿರ್ತಾರೆ ಅಂತ ಹೇಳಿ. ಸೊ ಎಲ್ಲರೂ ಶಾಸ್ತ್ರಕ್ಕೋಸ್ಕರ ಎರಡೆರಡು ಬಳೆ ಹಾಕ್ಕೊಳ್ಳಿ ಅಂತ ಬ್ಲ್ಯಾಕ್ ಬಳೆನೇ ತರಿಸಿದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲರೂ ಮೇಕಪ್ ರಿಮೂವ್ ಮಾಡಿ ನಾರ್ಮಲ್ ಅಟೈರಿಗೆ ಬಂದುಬಿಟ್ಟಿದ್ರು. ಸಿಂಪಲ್ ಸ್ಯಾರೀಸ್ ಹಾಕ್ಕೊಂಡು ಅಥವಾ ಡ್ರೆಸ್ಸಸ್ ಹಾಕ್ಕೊಂಡು ಆಲ್ಮೋಸ್ಟ್ ಮೇಕಪ್ ಎಲ್ಲ ತೆಗೆದು ನೈಟ್ ವೇರ್ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಸೊ ಮದುವೆ ಹುಡುಗಿ ಅಂದಮೇಲೆ ಎಷ್ಟು ಸಲ ಸ್ಯಾರಿ ಚೇಂಜ್ ಮಾಡಬೇಕಾಗಿ ಬರುತ್ತೆ ಅಲ್ವಾ? Oh my god, almost 2 to 3 sarees morning ಆಗಿಬಿಡುತ್ತೆ. ಈವ್ನಿಂಗ್ ಅಷ್ಟರಲ್ಲಿ ಒಂದು 5 ಸ್ಯಾರೀಸ್ನ ಚೇಂಜ್ ಓವರ್ ಮಾಡಬೇಕಾಗತ್ತೆ ನಾವು. ಸೊ ಅದೇ ರೀತಿ ಆಯಿತು ಇವಳಿಗೂ ಇಲ್ಲಿ reception ಗೊಂದು, ಎಂಗೇಜ್ಮೆಂಟಿಗೊಂದು, ಈಗ ಬಳೆ ಶಾಸ್ತ್ರಕ್ಕೊಂದು. ಸೊ ಇವಾಗ ಬೇರೆ ಸ್ಯಾರಿ ಹಾಕ್ಕೊಂಡು ಬಂದು ಕುತ್ಕೊಂಡು, ಅಂದರೆ ಬಳೆಗಳಿಗೆಲ್ಲ ಪೂಜೆ ಮಾಡಿ ಆನಂತರ ಬಳೆ ತೊಡಿಸ್ಕೊಳ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು.
ಏ ಪಪ್ಪು, ಹೊಡಿತೀನಿ ಈಗ ನಿನಗೆ. ಯಾರಿದು ಅಳೋ ಪಾಪು? ನಮ್ಮ ಆಂಟಿ ತವ್ರಿಗೆ ಹೋಗ್ಬಿಟ್ಟು ಬನ್ನಿ, ಹುಬ್ಬಳ್ಳಿಗೆ ಹೋಗ್ಬಿಟ್ಟು ಬನ್ನಿ. ಆ ಯೂಟ್ಯೂಬ್ ವ್ಲಾಗ್ ಮಾಡ್ತಿದ್ದೀನಿ. ನಮ್ಮ ಅಜ್ಜಿ ಗೊತ್ತೈತಿಲ್ಲ, ನಮ್ಮ ಅಜ್ಜಿ ಫೋಟೋ ತೆಗಿಬಾರ್ದು, ಮತ್ತೆ ಎಲ್ರಿಗೂ ತೋರ್ಸದ್ ಬೇಡವಾ? ನಮ್ಮ ಮುಂದಿನ ತಲೆಮಾರಿಗೆ ನಾವು ತೋರ್ಸದ್ ಬೇಡ, ನಮ್ಮ ಅಜ್ಜಿ ಇವ್ರು, ನಮ್ಮ ಆಂಟಿ ಇವರು, ನಮ್ಮ ಅತ್ತೆ ಇವರು ಅಂತ. ಇವರು ಇವಾಗ ನಿಮ್ಗೆ ಹೊಡಿತಾರೆ, ಹೊಡಿಸ್ಲಾ? ಬೇಡ, ಆಯ್ತು.
ಸೊ ಅಗೇನ್ ಇವಾಗ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಸೌಂದು ಬಳೆ ಎಲ್ಲ ತೊಡಿಸ್ಕೊಂಡು ಬಂದಾದಮೇಲೆ ಮತ್ತೆ ಇಲ್ಲಿ ನಮ್ಮ ಅತ್ತೆಯವ್ರು ಶಾಸ್ತ್ರ ಮಾಡ್ತಿದ್ದಾರೆ, ನೋಡ್ತಾ ಇರ್ಬೋದು. ಅರ್ಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಅಕ್ಷತೆಗಳು ಹಾಕ್ತಾ ಇದ್ದಾರೆ. ಸೊ ನಾನು ಕೂಡ ನೆಕ್ಸ್ಟ್ ಅದೇ ಥರ ಮಾಡ್ತೀನಿ. ಸೊ ಗೈಸ್, ಏನು ಗೊತ್ತಾ, ಮದುವೆ ಹುಡುಗಿಗೆ ಎಷ್ಟು ಸಲ ಈ ರೀತಿಯಾದಂಥ ಶಾಸ್ತ್ರ ಮಾಡ್ತಾರೆ ಗೊತ್ತಾ? ಅರ್ಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಮತ್ತು ಅಕ್ಷತೆ ಹಾಕುವಂಥದ್ದು. ಸೊ ನಾನು ಯೂಶ್ವಲಿ ಯಾರ ಮದುವೆನಲ್ಲೂ ಇಷ್ಟು ಇನ್ವಾಲ್ವ್ ಆಗಿ ಇರಲಿಲ್ಲ ಅನಿಸುತ್ತೆ. Because ನನ್ನ ಕ್ಲೋಸ್ ಸರ್ಕಲ್ ಆಗಿರ್ಬೋದು, ನನ್ನ ರಿಲೇಷನ್ ಯಾರದೇ ಇದ್ರೂ ನಾನು ಅಷ್ಟು ಇನ್ವಾಲ್ವ್ ಆಗ್ತಿರ್ಲಿಲ್ಲ, ಹೋಗಿ ಮಲ್ಕೊಂಡ್ಬಿಡ್ತಾ ಇದ್ದೆ, ನನಗೆ ನಿದ್ದೆ ತಡೆಯೋಕ್ಕಾಗ್ತಾ ಇರಲಿಲ್ಲ. ಸೊ ಬೇರೆಯವ್ರ ಮದುವೆಗೆಲ್ಲ ನಾನು ಇಲ್ಲ ಒನ್ ಟೈಮ್ ಹೋಗಿ ಬರ್ತಾ ಇದ್ದಿದ್ದು. ಬಟ್ ಇವಳ ಮದುವೆಲೆ ಇಷ್ಟು ಇನ್ವಾಲ್ವ್ ಆಗಿ ಎಲ್ಲ ಶಾಸ್ತ್ರಗಳು ಮಾಡ್ತಾ ಇರೋದು. ಸೊ ಹಾಗಾಗಿ ಇವಾಗ ಗೊತ್ತಾಗ್ತಿದೆ ನನಗೆ ಎಷ್ಟು ಸಲ ಈ ರೀತಿಯಾದಂಥ ಶಾಸ್ತ್ರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನನ್ನ ಮದುವೆ ಆಗಿದ್ದು ಕೋವಿಡ್ ಟೈಮಲ್ಲಿ ಆಗಿದ್ದರಿಂದ ನನಗೂ ಈ ಐಡಿಯಾ ಇಲ್ಲ.
ಸೊ ಇವಾಗ ಇಲ್ಲಿ ನಮ್ಮ ಅತ್ತೆಯವ್ರು ಬಳೆ ತೊಡಿಸ್ಕೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಾನು ಕೂಡ ಬಳೆ ತೊಡಿಸ್ಕೊಂಡಿದ್ದು ವಿಡಿಯೋ ಇತ್ತು, ಎಲ್ಲೋ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಹಾಗಾಗಿ ಆ ವಿಡಿಯೋ ಮಿಸ್ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, take care, bye bye, love you all.